ಬನ್ನಿ, ಈ ದಿನ ಎಕ್ಸೆಲ್ನಲ್ಲಿ ಮೂರು ಫಂಕ್ಷನ್ಗಳನ್ನ ನೋಡೋಣ. ಅಪ್ಪರ್ ಅಪ್ಪರ್ ಅಂತ ಅಂತಂದ್ರೆ ಎಲ್ಲ ಕ್ಯಾರೆಕ್ಟರ್ಗಳು ಕ್ಯಾಪಿಟಲ್ ಲೆಟರ್ಲಿ ಬರಬೇಕಾಗತ್ತೆ. ಲೋಯರ್ ಅಂತ ಅಂತಂದ್ರೆ ಎಲ್ಲ ಕ್ಯಾರೆಕ್ಟರ್ಗಳು ಸ್ಮಾಲ್ ಲೆಟರಲ್ಲಿ ಬರಬೇಕಾಗತ್ತೆ. ಪ್ರಾಪರ್ ಅಂತ ಅಂತಂದ್ರೆ ಫಸ್ಟ್ ಲೆಟರು ಕ್ಯಾಪ್ಸಲ್ಲಿ ಇರಬೇಕಾಗತ್ತೆ, ಸ್ಪೇಸ್ ಆದಮೇಲೆ ನೆಕ್ಸ್ಟ್ ಲೆಟರ್ ಕೂಡ ಕ್ಯಾಪ್ಸಲ್ಲಿ ಇರಬೇಕಾಗತ್ತೆ. ಮೊದಲಿಗೆ ಅಪ್ಪರ್ ನೋಡೋಣ. ಈಕ್ವಲ್ ಟು ಅಪ್ಪರ್ ಅನ್ನೋ ಒಂದು ಫಂಕ್ಷನ್ನ ಇಲ್ಲಿ ಟೈಪ್ ಮಾಡಬೇಕಾಗತ್ತೆ. ನಂತರ ಬ್ರಾಕೆಟ್ನ ಓಪನ್ ಮಾಡಿ, ನಂತರ ಬಿ ಟು ಸೆಲ್ಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಬ್ರಾಕೆಟ್ ಕ್ಲೋಸ್ ಮಾಡಿ, ಎಂಟರ್ ಮಾಡಿ. ನೆಕ್ಸ್ಟು ಈ ರೀತಿಯಾಗಿ ಎಲ್ಲ ಕ್ಯಾರೆಕ್ಟರ್ಗಳು ಕೂಡ ಅಪ್ಪರ್ ಕೇಸಲ್ಲಿ ಬರುತ್ತೆ. ನೆಕ್ಸ್ಟು ಡ್ರ್ಯಾಗ್ ಮಾಡಿ. ನಂತರ ಲೋಯರ್ ಕೇಸ್, ಲೋಯರ್ ಕೇಸ್ನಲ್ಲಿ ಏನು ಮಾಡಬೇಕು? Same lower equal to lower ಅನ್ನೋ ಒಂದು ಫಂಕ್ಷನ್ನ ಬರಿಬೇಕಾಗತ್ತೆ. L O W E R, open the bracket, next A two, bracket close, enter. ನೋಡಿ, ಸಾರಿ, ಬಿ ಟು ಆಗಬೇಕಾಗತ್ತದು, ಎ ಟು ಮಾಡಿದ್ದೀನಿ, ತಪ್ಪಾಗಿದೆ. ಬಿ ಟು ಎಂಟರ್ ಮಾಡೋಣ. ನೋಡಿ, ಈ ರೀತಿಯಾಗಿ ಎಲ್ಲ ಸ್ಮಾಲ್ ಲೆಟರ್ಸಲ್ಲಿ ಬರುತ್ತೆ. ನೆಕ್ಸ್ಟ್ ಡ್ರ್ಯಾಗ್ ಮಾಡೋಣ, ಎಲ್ಲ ಕೂಡ ಹಾಗೆ ಪ್ರಿಂಟ್ ಆಗುತ್ತೆ. ನೆಕ್ಸ್ಟ್ ಪ್ರಾಪರ್, ಇಲ್ಲಿ ಏನಾಗುತ್ತೆ ಅಂತಂದರೆ ಸೇಮ್ ಲೋಯರ್ ಮೇಲೆ ಪ್ರಾಪರ್ನ ಮಾಡ್ಬೋದು. Example is equal to P R O P E R. ನಾನು ಇ ಟಿ ಇ ಟೂನ ತಗೋತೀನಿ. Proper, open the bracket, E two, next close the bracket, enter. ನೋಡಿ, ಇಲ್ಲೆಲ್ಲ ಕ್ಯಾಪಿಟಲ್ ಲೆಟರ್ಲಿದೆ, ಆದರೆ ಇಲ್ಲಿ ಬಂದಿರೋದು ಸೇಮ್ ನಮ್ಮ ಮೊದಲನೇ ಸೆಲ್ ಬಿ ಸೆಲ್ ಏನು ಬಂದಿದೆ ಅದೇ ರೀತಿಯಾಗಿ ಇಲ್ಲಿ ಬಂದಿರುತ್ತೆ. ಜಸ್ಟ್ ಇದನ್ನು ಡ್ರ್ಯಾಗ್ ಮಾಡ್ಬೋದು. Thank you.